ಹ್ಮ್.
ನಮಸ್ಕಾರ ಬಂಧುಗಳೇ, ನಾನು ವಿಕ್ರಮ್ ವಾಗ್ಮರೆ, ವಿಜಯಪುರ ನಗರಾಧ್ಯಕ್ಷ, KRS ಪಕ್ಷ. ಇವತ್ತೇನಾಗಿದೆ ಅಂತಂದರೆ, ಒಂದು ಸೋಮವಾರ ದಿನ ನಮ್ಮ ಮನೆಗಳನ್ನು ಒಂದು ಆರು ಮನೆಗಳನ್ನು ಕೆಡಿಸಿದ್ರು. ಯಾಕಂದರೆ ಇಲ್ಲಿ ಆದರ್ಶ ನಗರದಲ್ಲಿ ಇರುವಂತಹ ಒಂದು ಕಾಸಿಂಕೇರಿ ತಾಂಡದಲ್ಲಿ
ಕಾಸಿಂಕೇರಿ ತಾಂಡವಾಗಿ
ಹ್ಮ್.
ನಲವತ್ತು ಕುಟುಂಬಗಳಿಗೆ ನೋಟಿಸನ್ನು ಕೊಟ್ಟು ಉದ್ದೇಶಪೂರ್ವಕವಾಗಿ ಪ್ಲ್ಯಾನ್ ಮಾಡಿ ಬಡವರಿಗೆ, ಇಲ್ಲಿ ಈ ಹಿಂದುಳಿದಂಥ ವರ್ಗಕ್ಕೆ ಏನು ಮಾಡ್ತಾ ಇದ್ದಾರೆ, ಮೋಸ ಮಾಡಿ ಸಂಚು ಹಾಕಿ ಇವರಿಗೆ ಸರ್ವನಾಶ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡಿದ್ರು. ಇವತ್ತೇನಾಗಿದೆ ಅಂತಂದರೆ, ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ. ಯಾರಿಂದ ನ್ಯಾಯ ಸಿಕ್ತಂದ್ರೆ, ಇವತ್ತು ನಾವು KRS ಪಕ್ಷದವರು ನಾವು ಕೂಡ ಇವರು ಬೆನ್ನು ಹತ್ತಿದ್ವಿ. ನಾಗಲಕ್ಷ್ಮಿ ಅವರು ಬಂದಿದ್ದರು, ಮಹಾನಗರ ಪಾಲಿಕೆ ಯಾರ್ಯಾರು ಕಮಿಷನರ್ ಅವರು ಕೂಡ ಭೇಟಿಯಾಗಿದ್ವಿ, ಎಸ್ ಪಿ ಅವ್ರ ಕಡೆ ಹೋಗಿದ್ವಿ, ಎಲ್ಲ ಅಧಿಕಾರಿಗಳಿಗೆ ಭೇಟಿಯಾಗಿದ್ರು ಕೂಡ ನಿಮ್ಮ ಮನೆಗಳು ಹೋಗ್ತವ, ಯಾವ ಉಳಿಯಲ್ಲ ಅನ್ನುವಂಥ ಒಂದು ವಿಚಾರವನ್ನೇ ಹೇಳಿದ್ರು ಹೊರತು ನ್ಯಾಯ ಕೊಡಿಸುವಂಥ ವಿಚಾರ ಯಾರೂ ಮಾಡಿಲ್ಲ. ಯಾಕೆ ಈ ವಿಚಾರಗಳು ಹೇಳ್ತಾ ಇದ್ದೇನೆ ಅಂತಂದ್ರೆ, ಗೋಳಗುಮ್ಮಟದಲ್ಲಿ ಇರುವಂಥ ಒಂದು ಮೂವತ್ತು ಕುಟುಂಬಗಳು ಹನ್ನೆರಡು ವರ್ಷ ಮೇಲ್ಪಟ್ಟ ಇಲ್ಲಿ ಯಾರು ಇರ್ತಾರೋ ಅವರಿಗೆ ಆಗಬೇಕು ಜಾಗ ಅಂತಂದು ಸರ್ಕಾರ ಹೇಳ್ತದ. ಆದ್ರೆ ಇವ್ರೇನು ಮಾಡಿದರು, ಗೋಳಗುಮ್ಮಟ ಒಳಗೆ ಮೂವತ್ತು ವರ್ಷಕ್ಕೆ ಅವ್ರು ಎಷ್ಟು ವರ್ಷದಿಂದ ಅದಾರೋ ಗೊತ್ತಿಲ್ಲ, ಅವರಿಗೆ ಅಂತ ಕೇಂದ್ರ ಸರ್ಕಾರ ಕೊಡ ಕೇಂದ್ರ ಸರ್ಕಾರ ಇರುವಂಥ ಒಂದು ಜಾಗದಲ್ಲಿ ಇವತ್ತು ಅವರಿಗೆ ಅವಕಾಶ ಮಾಡಿಕೊಟ್ರಂದ್ರೆ ಇಂಥ ಬಡವರಿಗೆ ಯಾಕೆ ಅವಕಾಶ ಮಾಡಿಕೊಡಲ್ಲ? ಇಂಥ ಒಂದು ಪ್ರಶ್ನೆಗಳನ್ನು ಅವ್ರ ಮುಂದೆ ಇಟ್ಟರು ಕೂಡ ನಮ್ಗೆ ರೆಸ್ಪಾನ್ಸ್ ಮಾಡಿರಲಿಲ್ಲ. ಇವತ್ತು ಇವರಿಗೆಲ್ಲರಿಗೂ ಏನಾಗ್ಯದ, ನಲವತ್ತು ಕುಟುಂಬಗಳಿಗೆ ಅಂದ್ರೆ ಹಾಲು ಕುಡ್ದಟ್ಟು ಖುಷಿ ಆಗಿಬಿಟ್ಟದ.
ಹ್ಮ್.
ಯಾಕಂದ್ರೆ ನಾಗಲಕ್ಷ್ಮಿ ಅವರು ಬಂದಿದ್ರು, ನಾ ಹೇಳೇ ಬಿಟ್ಟಿದ್ದೆ ಕಾನೂನು ಹೋರಾಟ ಆಗ್ಬೇಕು, ಒಂದು ಕಾನೂನು ಹೋರಾಟ ಮಾಡೋಕ್ಕೂ ಅವಕಾಶ ಮಾಡಿ ಕೊಟ್ಟಿರಲಿಲ್ಲ. ಇವತ್ತ ಕಾನೂನು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ ಅಂದ್ರೂ ನಾಗಲಕ್ಷ್ಮಿ ಮೇಡಮ್ ಅವರು ಬಂದಿದ್ರು, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು. ಅವರು ಬಂದು ಏನೋ ಈ ಇಡೀ ನಲವತ್ತು ಕುಟುಂಬ ಕೂಡ ಸಹಾಯ ಮಾಡಿದ್ರು. ಆ ಮನೆಗೆ ಟಚ್ ಮಾಡಬಾರ್ದು, ಟಚ್ ಮಾಡಿದ್ರೆ ಮುಂದೆ ಕಾನೂನು ಕ್ರಮ ಕೈ ಕೈಗೊತ್ತಿ ತತ್ತಂತ ಅವರು ಆದೇಶ ಕೂಡ ಹೊರಡಿಸಿದ್ದಾರೆ. ಈಗ ಪ್ರತಿಯೊಬ್ಬರು ಅವರವರ ವೈಯಕ್ತಿಕವಾಗಿ ತಮ್ಮ ಒಂದು ಅನಿಸಿಕೆಗಳನ್ನು ಹಂಚ್ಕೋಬೇಕು. ಹಾಂ, ಹೇಳ್ರಿ ಮೇಡಮ್.
ನಮಸ್ತೆ, ನನ್ನ ಹೆಸರು ಗಂಗಾ ದೊಡ್ಮನಿ.
ಹಾಂ,
ಜೋರಿಗೆ ಮಾತಾಡು.
ನಮಸ್ತೆ, ನಾನು ಗಂಗಾ ದೊಡ್ಮನಿ. ನನ್ನ ಹೆಸರು ಗಂಗಾ ದೊಡ್ಮನಿ. ನಾನು ಒಬ್ಬ ದಲಿತ ಮಹಿಳೆ. ನನಗೆ ಗಂಡ ಇಲ್ಲ, ಒಂದು ಮಗು ಅಂತ ಒಂದು ಜೀವನ ಮಾಡ್ತಾ ಇದ್ದೀನಿ. ನಾನು ಸ್ವಂತ ಜಾಗದಲ್ಲಿ ಮನೆ ಕಟ್ಟಿದ್ದೆ.